ಹಲೋ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ಎಲ್ಲ ನೆಟ್ವರ್ಕ್ ಕಂಪ್ನಿಗಳು ಅಂದರೆ Idea, Airtel, Vodafone ಮತ್ತು B S N L, Jio ಈ ರೀತಿ ನೆಟ್ವರ್ಕ್ ಕಂಪ್ನಿಗಳಿಗೆ ಟ್ರೈನಿಂದ ಒಂದು ಒಂದು ಹೊಸ ಲಿಸ್ಟನ್ನು ಕೊಟ್ಟಿದ್ದಾರೆ. ಆ ಲಿಸ್ಟ್ ಯಾವುದು ಮತ್ತು ಆ ಲಿಸ್ಟ್ನಲ್ಲಿ ಏನೇನಿದೆ ಏನೇನಿಲ್ಲ ಮತ್ತು ನಿಮ್ಮ ಹತ್ರ Jio ಸಿಮ್ ಅಥವಾ B S N L SIM ಇದ್ದರೆ ಅದರ ಒಂದು ನೆಟ್ವರ್ಕ್ ಇತ್ತೀಚೆಗೆ ಯಾಕೆ ಸ್ಲೋ ಆಗಿದೆ ಮತ್ತು ಇಂಟರ್ನೆಟ್ ಯಾಕೆ ಸ್ಪೀಡಾಗಿ ವರ್ಕ್ ಆಗ್ತಿಲ್ಲ ಮತ್ತು ಅದಕ್ಕೆ ಸೊಲ್ಯೂಷನ್ ಏನು, ಈ ಎಲ್ಲ ಒಂದು ಇನ್ಫಾರ್ಮೇಷನ್ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಮುಗಿಯೋ ತನಕ ನೋಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಹಲೋ ಗೆಳೆಯರೆ, ನಾನು ನಿಮ್ಮ ಶಿವಕುಮಾರ್, ನೀವು ನೋಡ್ತಾ ಇದ್ದಾರೆ technical geleyaa. ಬನ್ನಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ ಮತ್ತು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬಲಗಡೆ ಬರುವ ಒಂದು ಗಂಟೆಯನ್ನು ಕೂಡ ಒತ್ತಿ ಮತ್ತು ಕೆಳಗಡೆ ಬಂದು ಸೂಪರ್ ಅಂತ ಕೂಡ ಕಾಮೆಂಟ್ ಮಾಡಿ. ಗೆಳೆಯರೆ, ಟ್ರೈನಿಂದ ಒಂದು ಹೊಸ ರಿಪೋರ್ಟ್ ಬಂದಿದೆ. ಇದು ಪ್ರತಿ ತಿಂಗಳು ಲಾಂಚ್ ಮಾಡುತ್ತೆ. ಈ ರಿಪೋರ್ಟ್ ಯಾವುದಪ್ಪ ಅಂತಂದರೆ, ಈಗ ಎಲ್ಲ ಕಂಪ್ನಿ ನೆಟ್ವರ್ಕ್ ಕಂಪ್ನಿಗಳು ಎಷ್ಟೆಷ್ಟು ಸಬ್ಸ್ಕ್ರೈಬರ್ಸ್ ಅಂದರೆ ಚಂದಾದಾರನ್ನ ಹೆಚ್ಚಿಸಿದ್ದಾರೆ ಮತ್ತು ಎಷ್ಟು ಚಂದಾದಾರರು ಆ ಒಂದು ನೆಟ್ವರ್ಕ್ನ ಬಿಟ್ಟು ಇನ್ನೊಂದು ನೆಟ್ವರ್ಕ್ಗೆ ಹೋಗಿದ್ದಾರೆ ಅಂತ ಒಂದು ರಿಪೋರ್ಟ್ ಬರುತ್ತೆ. ಈ ರಿಪೋರ್ಟ್ನಲ್ಲಿ ಅವರು ಎದಕ್ಕೆ ಬಿಟ್ಟು ಹೋಗುತ್ತಾರೆ ಅಂತ ಕಾರಣ ಕೇಳಿದರೆ, Idea, Vodafone ಮತ್ತು Airtel ನಿಂದ ಬಂದಿರುವ ತಿಂಗಳಿಗೆ ಇಷ್ಟು ರೀಚಾರ್ಜ್ ಮಿನಿಮಮ್ ಮಾಡಿಸಲೇಬೇಕು ಅನ್ನೋ ಒಂದು ರೂಲ್ಸ್ನಿಂದ ಎಲ್ಲ ಒಂದು ಸಬ್ಸ್ಕ್ರೈಬರ್ಸ್ ಬಿಟ್ಟು ಬೇರೆ ಒಂದು ನೆಟ್ವರ್ಕ್ ಕಂಪ್ನಿಗೆ ಅಂದರೆ Jio ಮತ್ತು B S N ಎಲ್ಗೆ ಪೋರ್ಟ್ ಆಗ್ತಿದ್ದಾರೆ. ಅದಕ್ಕೆ ಈ ಒಂದು ರಿಪೋರ್ಟ್ನ ಕೂಡ ರೆಡಿ ಮಾಡ್ತಾರೆ ಪ್ರತಿ ತಿಂಗಳು. ಅದೇ ರೀತಿ ಮಾರ್ಚ್ ತಿಂಗಳಲ್ಲಿ ಕೂಡ ಒಂದು ರಿಪೋರ್ಟ್ನ ರೆಡಿ ಮಾಡಿದ್ದಾರೆ. ಇದರ ಪ್ರಕಾರ ಎಷ್ಟು ಸಬ್ಸ್ಕ್ರೈಬರ್ಸ್ ಬಂದಿದ್ದು Jio ಗೆ ಮತ್ತು B S N ಎಲ್ಗೆ ಮತ್ತು Airtel ಗೆ, ಈ ಮೂರಿಗೆ ಸಬ್ಸ್ಕ್ರೈಬರ್ ಸ್ವಲ್ಪ ಗೇನ್ ಆಗಿದ್ದಾರೆ. ಉಳಿದ ಈ Idea ಮತ್ತು Vodafone ಗೆ ಒಂಬತ್ತು ಲಕ್ಷದಷ್ಟು ಸಬ್ಸ್ಕ್ರೈಬರ್ಸ್ ಬಿಟ್ಟು ಹೋಗಿದ್ದಾರೆ. ಈ ಪ್ರೆಸೆಂಟ್ ಅವರಲ್ಲಿ ಎಷ್ಟೆಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಮತ್ತು Jio ಮತ್ತು B S N ಎಲ್ನ ಒಂದು ನೆಟ್ವರ್ಕ್ ಯಾಕೆ ಸ್ಲೋ ಆಗಿದೆ ಮತ್ತು ಅದಕ್ಕೆ ಏನು ಸೊಲ್ಯೂಷನ್ ಅಂತ ಕೊಡ್ತೇನೆ, ಅದಕ್ಕೆ ಮುಗಿಯ ತನಕ ನೋಡಿ. ಈ ಒಂದು ಲಿಸ್ಟ್ನಲ್ಲಿ ಮೊದಲನೇದಾಗಿ ಬರೋದು Idea ಮತ್ತು Vodafone. ಈ ಎರಡು ಕಂಪ್ನಿ ಮರ್ಜ್ ಆದಮೇಲೆ ಇವರ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿದ್ದಾರೆ. ಈಗ ಪ್ರೆಸೆಂಟ್ ಇವ್ರದ ಒಂದು ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ಇದ್ದಾರೆ ಅಂತಂದರೆ ಮೂವತ್ತಾರು ಕೋಟಿ ಮತ್ತು ಇವರ ಒಂದು ಮಾರ್ಕೆಟ್ ಶೇರ್ ಎಷ್ಟಿದೆ ಅಂತಂದರೆ ಮೂವತ್ತಾರು ಪರ್ಸೆಂಟ್ ಮಾರ್ಕೆಟ್ ಶೇರ್ ಇದೆ. ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ನಲ್ಲಿ ಇವರನ್ನ ಬಿಟ್ಟು ಹೋದ ಸಬ್ಸ್ಕ್ರೈಬರ್ಸ್ ಜನ ಐವತ್ತು ಲಕ್ಷ ಸಬ್ಸ್ಕ್ರೈಬರ್ಸ್ನ Idea ಮತ್ತು Vodafone ಕಂಪ್ನಿಗಳು ಡ್ರಾಪ್ ಮಾಡಿದ್ದಾರೆ. ಎರಡನೇದಾಗಿ Airtel.
Airtel ಈಗ ಪ್ರೆಸೆಂಟ್ ಇಪ್ಪತ್ತೊಂಬತ್ತು ಕೋಟಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅಂದರೆ ಚಂದಾದಾರರಿದ್ದಾರೆ. ಮತ್ತು ಇವರ ಒಂದು ಮಾರ್ಕೆಟ್ ಶೇರ್ ಇಪ್ಪತ್ತಾರು ಪರ್ಸೆಂಟ್ ಇದೆ. ಮತ್ತು ಇವರು ಯಾವಾಗಿನಿಂದ ರೀಚಾರ್ಜ್ ಪ್ಲಾನ್ ಮಂತ್ಲಿ ಇಷ್ಟು ಮಾಡಿಸ್ಬೇಕಂತಂದ್ರು ಅವಾಗಿನಿಂದ ಇವರ ಒಂದು ಸಬ್ಸ್ಕ್ರೈಬರ್ಸ್ ಲಾಸ್ ಆಗ್ತಿದ್ರು. ಆದರೆ ಈಗ ಕಳೆದ ಮೂರು ತಿಂಗಳಲ್ಲಿ ಇವರಿಗೆ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿದೆ. ಮತ್ತು ಇವರು ಟೆಲಿಕಾಂ ರಿಪೋರ್ಟರ್ನ ಒಂದು ಮಾಹಿತಿ ಪ್ರಕಾರ ಇವರು ಭಾರತದ ಸೆಕೆಂಡ್ನೇ ಪೊಸಿಷನ್ನಲ್ಲಿ ಬರ್ತಾರೆ ನೆಟ್ವರ್ಕ್ನಲ್ಲಿ. ಮತ್ತು ಮೂರನೇದಾಗಿ Reliance Jio, ಇದರ ಹತ್ತಿರ ಸಬ್ಸ್ಕ್ರೈಬರ್ಸ್ ಈಗ ಇಪ್ಪತ್ತೊಂಬತ್ತು ಕೋಟಿ ಐವತ್ತು ಲಕ್ಷ ಅಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಮತ್ತು ಇವರ ಒಂದು ಮಾರ್ಕೆಟ್ ಶೇರ್ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಇಷ್ಟು ಇವರ ಮಾರ್ಕೆಟ್ ಶೇರ್ ಇದೆ. ಮತ್ತು Reliance Jio ಕಡೆಯಿಂದ ಯಾವ ಒಂದು ಸಬ್ಸ್ಕ್ರೈಬರ್ಸ್ ಲಾಸ್ ಆಗಿಲ್ಲ. ಇವರಿಗೆ ಈ ಮೂರು ತಿಂಗಳಲ್ಲಿ ತೊಂಬತ್ತೈದು ಲಕ್ಷ ಅಂದರೆ ಮ್ಯಾಕ್ಸಿಮಮ್ ಒಂದು ಕೋಟಿಯಷ್ಟು ಸಬ್ಸ್ಕ್ರೈಬರ್ಸ್ ಆ್ಯಡ್ ಆಗಿದ್ದಾರೆ. ಮತ್ತು ಕೊನೆಯದಾಗಿ B S N L. B S N L ತಮ್ಮ ಚಂದಾದಾರರು ಎಷ್ಟಿದ್ದಾರೆ ಅಂತ ಹೇಳಿಲ್ಲ, ಆದರೆ ಇವರ ಒಂದು ಸಬ್ಸ್ಕ್ರೈಬರ್ಸ್ ಎಷ್ಟು ಜಾಸ್ತಿ ಆಗಿದ್ದಾರೆ ಅಂತ ಹೇಳಿದ್ದಾರೆ. ಇವರ ಒಂದು ಸಬ್ಸ್ಕ್ರೈಬರ್ಸ್ ಕಳೆದ ಮೂರು ತಿಂಗಳಲ್ಲಿ ಹತ್ತು ಲಕ್ಷಷ್ಟು ಜನರು ಆ್ಯಡ್ ಆಗಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಇವರ ಒಂದು ಮಾರ್ಕೆಟ್ ಶೇರ್ ಒಂಬತ್ತು ಪರ್ಸೆಂಟ್ ಇದೆ. ಮತ್ತು ಕೊನೆಯದಾಗಿ ಟಾಟಾ ಡೊಕೊಮೊ. ಟಾಟಾ ಡೊಕೊಮೊದಲ್ಲಿ ಯಾರು ಕೂಡ ಆ್ಯಡ್ ಆಗಿಲ್ಲ. ಇದರಲ್ಲಿ ಎಂಟು ಲಕ್ಷಷ್ಟು ಜನ ಟಾಟಾ ಡೊಕೊಮೊನ ಬಿಟ್ಟು ಹೋಗಿದ್ದಾರೆ. ಇಷ್ಟೆಲ್ಲ ಸಬ್ಸ್ಕ್ರೈಬರ್ಸ್ ಲಾಸ್ ಆಗಿದ್ದು Airtel, Idea, Vodafone ನ ಮಿನಿಮಮ್ ರೀಚಾರ್ಜ್ ನ ಒಂದು ಪ್ಲಾನ್ ನಿಂದ. ಇತ್ತೀಚೆಗೆ Jio ಮತ್ತು B S N L ನ ನೆಟ್ವರ್ಕ್ ಯಾಕೆ ಸ್ಲೋ ಆಗಿದೆ ಅಂತ ನೀವು ತಿಳ್ಕೊಬೇಕಂದ್ರೆ ಇಲ್ಲಿದೆ ನೋಡಿ. ಮೊದಲು Jio ಒಂದು ಪ್ಲೇಸ್ ನಲ್ಲಿ ಒಂದು ಮೊಬೈಲ್ ಟವರ್ ನ ಹಾಕುವಾಗ ಅಲ್ಲಿ ಎಷ್ಟು ಜನ Jio ಯೂಸ್ ಮಾಡ್ತಾರೆ ಅದಕ್ಕೆ ಸರಿಯಾಗಿ ಅನುಗುಣವಾಗಿ ಆ ಒಂದು ಟವರ್ ನ ಹಾಕಿದ್ರು, ಮತ್ತೆ ಅದಕ್ಕೆ ಕರೆಕ್ಟ್ ಆಗಿ ಸಿಗ್ನಲ್ ನ ಕೊಡ್ತಾ ಇದ್ರು. ಆದ್ರೆ ಆ ಒಂದು ಪ್ಲೇಸ್ ನಲ್ಲಿ ಈಗ ಡಬಲ್ ಆಗಿ Jio ನ ಯೂಸ್ ಮಾಡ್ತಾ ಇದ್ದಾರೆ. ಆ ಒಂದು ಕಾರಣಕ್ಕೆ Jio ನ ಟವರ್ ಟವರ್ ಸ್ಟ್ರೆಂತ್ ಕೂಡ ಕಡಿಮೆ ಆಗಿದೆ. ಇದರಿಂದ ನಿಮಗೆ ನೆಟ್ವರ್ಕ್ ಕೂಡ ಸ್ಲೋ ಆಗಿ ಬರ್ತಾ ಇದೆ. ಆದರೆ ಇದನ್ನ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಸಾಲ್ವ್ ಮಾಡ್ತಾರೆ. ಯಾಕಂದ್ರೆ Jio ಈಗಾಗಲೇ ತಮ್ಮ ಮೊಬೈಲ್ ನೆಟ್ವರ್ಕ್ನ ಹಾಕಲು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಗೌರ್ಮೆಂಟ್ ಕಡೆಯಿಂದ ಕೂಡ ಪರ್ಮಿಷನ್ ಸಿಗ್ತಾ ಇದೆ. ಅದೇ ಇದರಲ್ಲಿ ಅಡ್ವಾಂಟೇಜ್ ಯಾವ್ದಪ್ಪ ಅಂತಂದ್ರೆ ಬಿ ಎಸ್ ಎನ್ ಎಲ್ಗೆ B S N L three G ಈಗ ಫೋರ್ ಜಿ ತರ ಓಡುತ್ತೆ. ಅದೇ ಒಂದು ಮೇನ್ ಪ್ಲಸ್ ಪಾಯಿಂಟ್. ಮತ್ತು ಇದರ ಒಂದು ಸಬ್ಸ್ಕ್ರೈಬರ್ಸ್ ಕೂಡ ಕಡಿಮೆ ಇದ್ದಾರೆ. ಈಗ ನೀವು Jio ಸಿಮ್ ನಿಮ್ಮ ಹತ್ರ ಇದ್ರೆ ಅದನ್ನ ನೀವು ಯೂಸ್ ಮಾಡ್ಬೋದು. ಅದರ Idea, Vodafone, Airtel ಈ ತರ ಇದ್ದು ಆ ನೆಟ್ವರ್ಕ್ ಚೆನ್ನಾಗಿ ಬರ್ತಿದ್ದಿಲ್ಲ ಅಂತಂದ್ರೆ ನೀವು B S N L B S N ಎಲ್ಗೆ port ಆಗ್ಬೋದು. ಈಗ B S N L ನಲ್ಲಿ ಬಹಳ ಅತ್ಯುತ್ತಮವಾಗಿ ನೆಟ್ವರ್ಕ್ ಕೂಡ ಬರ್ತಾ ಇದೆ. ಅವರು ತ್ರೀ ಜಿ ಸರ್ವಿಸ್ನ ಕೊಡ್ತಾ ಇದ್ದಾರೆ, ಆದರೂ ಅದು ಫೋರ್ ಜಿಗೆ ಕಾಂಪೀಟ್ ಮಾಡ್ತಾ ಇದೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ B S N L ತನ್ನ ಫೋರ್ ಜಿನ ಲಾಂಚ್ ಮಾಡುತ್ತೆ. ಆ ಫೋರ್ ಜಿ ಈಗ ಫೈವ್ ಜಿಗೆ ಕಾಂಪಿಟೇಷನ್ ಕೊಡುತ್ತೆ. ಈ ರೀತಿಯಾಗಿ ಭಾರತದ B S N L ಅವರು ಹೇಳಿದ್ದಾರೆ. ಕೊನೆಯದಾಗಿ ನಿಮ್ಮ ಹತ್ರ Jio ಸಿಮ್ ಇದ್ದು ಅದಕ್ಕೆ ನೆಟ್ವರ್ಕ್ ಚೆನ್ನಾಗಿ ಬರ್ತಾ ಇದ್ದಿಲ್ಲ ಅಂತಂದರೆ ನೀವು ಯಾವುದೇ ಒಂದು ಎ ಪಿ ಎನ್ನ ಸೆಟ್ ಮಾಡೋಕೆ ಹೋಗಬೇಡಿ. ರೇಡಿಯಸ್ನಲ್ಲಿ ಹೈ ಒಂದು ಎ ಪಿ ಎನ್ನ ಸೆಟ್ ಮಾಡಿದರೆ ಅದು ನಿಮ್ಮ ಮೊಬೈಲ್ಗೆ ನೆಟ್ವರ್ಕ್ನ ಕೊಡೋದಿಲ್ಲ. ಅದಕ್ಕೆ ನೀವು ಯಾವುದೇ ಒಂದು ವಿಡಿಯೋನ ನೋಡಿ ಎ ಪಿ ಎನ್ನ ಸೆಲೆಕ್ಟ್ ಮಾಡೋದು ಆ ರೀತಿ ಮಾಡೋಕೆ ಹೋಗಬೇಡಿ. Jio ನಿಮಗೆ ನಿಮ್ಮ ರೇಂಜ್ ನೋಡಿ ನಿಮಗೆ ರೇ ಎ ಪಿ ಎನ್ನ ಸೆಲೆಕ್ಟ್ ಮಾಡಿ ಕೊಡುತ್ತೆ. ಆ ಒಂದು ರೇಂಜ್ನ ಎ ಪಿ ಎನ್ನೇ ಯೂಸ್ ಮಾಡಿ. ಮತ್ತು Jio ಸಿಮ್ನ ನೆಟ್ವರ್ಕ್ ಹೇಗೆ ಇಂಪ್ರೂವ್ ಮಾಡ್ಬೇಕಂತ ಕೇಳಿದರೆ, ಒಂದು ನೀವು ನಿಮ್ಮ ಹತ್ತಿರವಿರುವ Jio ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗಿ ಈ ಒಂದು ಪ್ರಾಬ್ಲಮ್ನ ಹೇಳಿ, ನಮ್ಮ ಊರ ಹತ್ರ Jio ನೆಟ್ವರ್ಕ್ ಸ್ವಲ್ಪ ಚಲೋ ಬರ್ತಾ ಇಲ್ಲ, ಕ್ಲಿಯರಾಗಿ ಲೈನ್ ಕ್ಲಿಯರಾಗಿ ಮಾಡಿಕೊಡಿ ಅಂತ ಅವ್ರು ಮಾಡಿಕೊಡ್ತಾರೆ. ಅದು Jio ಎಲ್ಲ ಕಡೆ ಇನ್ನೂ ಇನ್ನೂ ಟವರ್ಸ್ ಆಗ್ತಾ ಇದೆ. ಇದರಿಂದ ನಿಮ್ಮ ಮೊಬೈಲ್ ನೆಟ್ವರ್ಕ್ ಇನ್ನೂ ಸ್ಪೀಡ್ ಆಗುತ್ತೆ. ಅದಕ್ಕೆ ವೇಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿಗೆ ಇಷ್ಟ ಫ್ರೆಂಡ್ಸ್. ನಾನು ಅನ್ಕೊಂತೀನಿ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಟ್ರೈ ಮುಖಾಂತರ ಬಂದಿರುವ ಈ ಒಂದು ರಿಪೋರ್ಟ್ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತು ಇಂತಹ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬಿಹೈಂಡ್ ಸೀನ್ಸ್ ನೋಡೋದಕ್ಕಾಗಿ ಫೇಸ್ಬುಕ್ ಪೇಜ್ ಮತ್ತು ಟ್ವಿಟರ್ನಲ್ಲಿ ಕೂಡ ನಮ್ಮನ್ನ ಫಾಲೋ ಮಾಡುವುದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೇನೆ, ಅದ್ರ ಮುಖಾಂತರ ಕೂಡ ನೀವು ನೀವು ನಮ್ಮನ್ನ ಫಾಲೋ ಮಾಡ್ಬೋದು. ಮತ್ತು ಟ್ರೈನ್ನ ಈ ಒಂದು ರಿಪೋರ್ಟ್ ನಿಮಗೆ ಇಷ್ಟ ಆಗಿದ್ರೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ನೈಸ್ ಅಂತೇಳಿ ಕಾಮೆಂಟ್ ಮಾಡಿ ಅಂತ ಹೇಳ್ತೀವಿ. ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.